ನಮಸ್ಕಾರ ಸ್ನೇಹಿತರೆ, ನಾವು ತುಂಬ ನೋವು, ದುಃಖ ಮತ್ತು ಕಷ್ಟದಲ್ಲಿದ್ದಾಗ ಸಂಬಂಧಿಕರು, ಅಕ್ಕಪಕ್ಕದವರು, ಶತ್ರುಗಳು ನಮ್ಮನ್ನು ನೋಡಿ ನಗುತ್ತಾರೆ. ಅಂತಹ ಸಮಯದಲ್ಲಿ ನಾವು ಧೈರ್ಯ ಕಳೆದುಕೊಳ್ಳುತ್ತೇವೆ. ಏಕೆಂದರೆ ಈ ಸಮಾಜ ನಮ್ಮನ್ನು ಕೀಳಾಗಿ ನೋಡುತ್ತದೆ ಎಂಬ ಭಾವನೆ ಜೀವನದಲ್ಲಿ ನೊಂದ ನಮಗೆ ಇರುತ್ತದೆ. ಆದ್ದರಿಂದ ನಾವು ಕಷ್ಟದಲ್ಲಿದ್ದಾಗ ಯಾರ ಜೊತೆನೂ ಹೆಚ್ಚು ಮಾತನಾಡುವುದಿಲ್ಲ, ಇನ್ನೊಬ್ಬರ ಮನೆ ಹತ್ತಿರ ಕೂಡ ಹೋಗುವುದಿಲ್ಲ. ಅಂತಹ ಪರಿಸ್ಥಿತಿ ನೊಂದ ನಮಗಿರುತ್ತದೆ. ಆದರೆ ನೊಂದವರ ಬಗ್ಗೆ ಮಾತನಾಡುವ ವ್ಯಕ್ತಿಗಳಿಗೂ ಕೂಡ ನೋವು ಮತ್ತು ಕಷ್ಟ ನಮಗಿಂತಲೂ ಹೆಚ್ಚು ಇರುತ್ತದೆ. ಆದರೂ ತಮ್ಮದನ್ನು ಮುಚ್ಚಿಟ್ಟುಕೊಂಡು ನಮಗೇನು ಹಾಗೆ ಇಲ್ಲ ಅನ್ನುವ ಹಾಗೆ ನಮ್ಮನ್ನು ನೋಡಿ ನಗುತ್ತಾರೆ. ಅಂತಹ ವ್ಯಕ್ತಿಗಳ ಹತ್ತಿರ ನೀವು ಕೂಡ ಅವರನ್ನೇ ಅನುಸರಿಸಿ. ಅದಕ್ಕೆ ಪ್ರತಿಯೊಬ್ಬರಿಗೂ ನಾನು ಹೇಳುವುದೇನೆಂದರೆ, ಅಂತಹ ವ್ಯಕ್ತಿಗಳ ಎದುರುಗಡೆ ಎಷ್ಟೇ ನೋವಿದ್ದರೂ ನಗಬೇಕು, ಕಷ್ಟವಿದ್ದರೂ ಹೇಳಿಕೊಳ್ಳಬಾರದು, ದುಃಖವಿದ್ದರೂ ತಡೆದುಕೊಳ್ಳಬೇಕು. ನಮ್ಮ ನೋವನ್ನು ಇನ್ನೊಬ್ಬರ ಹತ್ತಿರ ಹೇಳಿಕೊಂಡರೆ ಎಂದಿಗೂ ಪರಿಹಾರ ಸಿಗುವುದಿಲ್ಲ. ಆದ್ದರಿಂದ ನಿಮಗೇನೇ ಕಷ್ಟ, ನೋವು, ದುಃಖವಿದ್ದರೂ ಭಗವಂತನ ಹತ್ತಿರ ಹೇಳಿ. ದೇವರು ಇಂದು ನಿಮ್ಮ ಕಷ್ಟವನ್ನು ನೋಡದೇ ಇರಬಹುದು, ಆದರೆ ಮುಂದೊಂದು ದಿನ ನೋಡೇ ನೋಡ್ತಾನೆ. ಆಗ ನಿಮ್ಮ ಕಷ್ಟ ಕಳೆದು ಎಲ್ಲರಂತೆ ಸುಖದಿಂದ ಬಾಳುತ್ತೀರಾ. ಅಲ್ಲಿಯವರೆಗೂ ತಾಳ್ಮೆಯಿಂದ ಪ್ರತಿಯೊಬ್ಬರೂ ಕಾಯಬೇಕು. ಜೀವನದಲ್ಲಿ ಯಾವುದು ಶಾಶ್ವತವಲ್ಲ, ಎಲ್ಲ ತಾತ್ಕಾಲಿಕ. ಅಂದ ಮೇಲೆ ನೋವು, ದುಃಖ, ಕಷ್ಟ ಎನ್ನುವುದು ಯಾರಿಗೂ ಶಾಶ್ವತವಲ್ಲ, ಅದು ಕೂಡ ತಾತ್ಕಾಲಿಕ. ಆದ್ದರಿಂದ ಒಳ್ಳೆಯ ಸಮಯ ಬರುವವರೆಗೆ ತಾಳ್ಮೆಯಿಂದ ಕಾದು ದೇವರು ಕೊಟ್ಟಾಗ ಅನುಭವಿಸಬೇಕು. ನಿಮ್ಮ ನೋವು ಮತ್ತು ಕಷ್ಟ ದೇವರ ಹತ್ತಿರ ಮಾತ್ರ ಇರಲಿ. ನಮ್ಮ ನೋವನ್ನು ತನ್ನದೇ ನೋವು ಎಂದು ಅನುಭವಿಸುವವರು ದೇವರು ಮಾತ್ರ. ಆದ್ದರಿಂದ ದೇವರ ಹತ್ತಿರ ಪ್ರತಿಯೊಂದು ಕಷ್ಟವನ್ನು ಅಳುತ್ತಾ ಹೇಳಿಕೊಳ್ಳಿ. ದೇವರು ನಿಮ್ಮ ಹತ್ತಿರ ಬರುವವರಿಗೆ ಅಲ್ಪ ಸ್ವಲ್ಪ ಕಷ್ಟ ಇರುತ್ತದೆ, ಅಲ್ಲಿಯವರೆಗೂ ಕಾಯಬೇಕಲ್ಲವೇ? ಕೇಳಿದ ತಕ್ಷಣ ಕೊಟ್ಟರೆ ದೇವರಿಗೂ ಮನುಷ್ಯನಿಗೂ ವ್ಯತ್ಯಾಸವೇನು? ಆದ್ದರಿಂದ ಎಷ್ಟೇ ಕಷ್ಟವಿದ್ದರೂ ಕಾಯಬೇಕು. ಕಾಯದೆ ತಾಳ್ಮೆ ಕಳೆದುಕೊಂಡರೆ ನೀವೇ ಅನುಭವಿಸಬೇಕೇ ಹೊರತು ದೇವರು ಕೂಡ ಪರಿಹಾರ ಕೊಡುವುದಿಲ್ಲ, ತಿಳಿದುಕೊಳ್ಳಿ. ದೇವರು ನಿಮ್ಮ ಕಡೆ ತಿರುಗಿ ನೋಡಿದರೆ ನಿಮಗೆ ಕೊಡುವಂಥ ಸುಖ ಸಂತೋಷವನ್ನು ನೀವೇ ಬೇಡ ಎಂದರೂ ದೇವರು ಕೊಟ್ಟು ಹೋಗುತ್ತಾನೆ. ಆದರೆ ಒಳ್ಳೆಯ ವ್ಯಕ್ತಿಗಳಿಗೆ ಮಾತ್ರ ಅನ್ನುವುದನ್ನು ತಿಳಿದುಕೊಳ್ಳಿ.